Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಂಬಾನಿ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ ಮಣ್ಣಿನ ಮಗ, ರೈತ ಬಂಧು HD ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು JDS ಮುಖಂಡರು ಮತ್ತು ಕಾರ್ಯಕರ್ತರು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರ ಹುಟ್ಟುಹಬ್ಬದ ಪ್ರಯುಕ್ತ JDS ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು JDS ಪಕ್ಷದ ಕೋರ್ ಕಮಿಟಿ ಅಧ್ಯಕ್ಷ ಹಾಗೂ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಮಾರ್ಗದರ್ಶನದ ಮೇರೆಗೆ ಇಂದು ಚಿಂತಾಮಣಿ ನಗರದ ಸೋಮಶೇಟಹಳ್ಳಿಯಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನಡೆಸಿದ್ದಾರೆ ಹಾಗೂ ಅನ್ನದಾನ ಸಹ ಮಾಡಿದ್ದಾರೆ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿದ್ದಾರೆ. ನಂತರ ಶಿಲ್ಪ ಅನಾಥಾಶ್ರಮದಲ್ಲಿ ಹಣ್ಣು ಹಂಪಲು ಹಾಗೂ ಬ್ರೆಡ್ ಅನ್ನು ನೀಡಿದ್ದಾರೆ. ಚಿಂತಾಮಣಿಯಲ್ಲಿ HD ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ JDS ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು. ಅಂಬಾನಿ ನ್ಯೂಸ್ ವರದಿ, ಅಂಬಾನಿ ನಾಗರಾಜ್, ಚಿಂತಾಮಣಿ.
ಅಪರೂಪವಾದಂಥ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರ 66ನೇ ಹುಟ್ಟುಹಬ್ಬದ ಆಚರಣೆಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೊರರೋಗಿಗಳು ಮತ್ತು ಹೊರರೋಗಿಗಳಿಗೆ ಹಣ್ಣು ಹಂಪಲನ್ನು ವಿತರಣೆ ಮಾಡಿ, ಇದಕ್ಕೆ ಬೆಳಗ್ಗೆ 9 ಗಂಟೆಯಿಂದನೇ ನಮ್ಮ ಶಂಶೆಟ್ಟಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು, ಈಗ ಈ ಹಾಸ್ಪಿಟ್ಲಿಗೆ ನಮ್ಮ ಎಲ್ಲ ಪಕ್ಷದ ತಾಲೂಕಿನ ಎಲ್ಲ ಪ್ರಮುಖರು ಬಂದು ಈ ಒಂದು ಹುಟ್ಟುಹಬ್ಬವನ್ನು ಸರಳ ಇದರಿಂದ ಇವತ್ತು ಆಚರಣೆ ಮಾಡಿದ್ದೀವಿ. ಅದಕ್ಕೆ ಕುಮಾರಣ್ಣನವರಿಗೆ ಆರೋಗ್ಯ ಮತ್ತು ಇದೇ ರೀತಿಯಲ್ಲಿ ಈ ರಾಜ್ಯದಲ್ಲಿ ಸೇವೆ ಮಾಡುವಂಥ ಅವಕಾಶ ಮತ್ತೊಂದು ಬಾರಿ ಸಿಗಬೇಕು. ಈ ರಾಜ್ಯದಲ್ಲಿ ಕುಮಾರಣ್ಣನವರು ಮತ್ತೊಂದು ಬಾರಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಈ ಹುಟ್ಟುಹಬ್ಬವನ್ನು ತುಂಬ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ. ಈ ಕ್ಷೇತ್ರದ ಸರ್ವೋಚ್ಚ ನಾಯಕರಾದಂಥ ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣವರು ಬರಬೇಕಾಗಿತ್ತು. ಹಾಗಾಗಿ JP ಭವನದಲ್ಲಿ ಕುಮಾರಣ್ಣನವರ ಹುಟ್ಟುಹಬ್ಬವನ್ನು ಅಲ್ಲಿ ರಾಜ್ಯ ಮಟ್ಟದಲ್ಲಿ ಆಚರಣೆ ಮಾಡಬೇಕಂತೇಳಿ ಅಲ್ಲಿ JP ಭವನದಲ್ಲಿ ಅಲ್ಲಿದ್ದಾರೆ. ಹಾಗಾಗಿ ಅವ್ರ ಪರವಾಗಿಯೂ ಸಹ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಗೆ ಕುಮಾರಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ.
66 ವರ್ಷ ಹುಟ್ಟುಹಬ್ಬ, 66 ವರ್ಷ.
ವಿಶ್ ಮಾಡಿ.
ಕೊಡಿ ಸರ್.
ಎಲ್ಲ ಆತ್ಮೀಯ ಬಂಧುಗಳೇ, ಏನು ಈ ದಿನ ವಿಶೇಷವಾಗಿ ವೃದ್ಧಾಶ್ರಮಕ್ಕೆ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ಜನತಾ ದಳದ ಕಾರ್ಯಕರ್ತರುಗಳು ಮತ್ತು ಬಂಧುಗಳು ಎಲ್ಲ ಬಂದಿದ್ದಾರೆ. ಆಶ್ರಮವನ್ನು ಗುರುತಿಸಿ ಈ ಮಕ್ಕಳಿಗೆ ಫ್ರೂಟ್ಸ್ ಕೊಡಬೇಕಂತೇಳಿ ಬಂದಿದ್ದಾರೆ. ಇವತ್ತು ವಿಶೇಷವಾಗಿ ಕರ್ನಾಟಕ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾಗಿ ಮತ್ತು ಕೇಂದ್ರ ಈಗ ಸಚಿವರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕುಮಾರಣ್ಣರವರ 66ನೇ ಹುಟ್ಟದ ಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಮಕ್ಕಳಿಗೆ ಫ್ರೂಟ್ಸ್ ಕೊಡ್ತಾ ಇದ್ದಾರೆ.
ಸಚಿವರಾಗಿ
ನಿಜವಾಗ್ಲೂ ಶ್ಲಾಘನೀಯ. ದೀನ ದಲಿತರ ಬಡವರು ಬಂದು ಅವರು ನಿಜವಾಗ್ಲೂ ಈ ಸರ್ಕಾರಕ್ಕೆ ಅಭಯವಾಗಿ ಈ ಜನರಿಗೆ ಒಳ್ಳೆಯ ಬಡತನಕ್ಕೆ ರೈತರಿಗೆ ಬಂಧುಗಳಾಗಿ ಮುಂದೆ ಮುಂದೆ ಬರಬೇಕಂತ ಹೇಳ್ತಾ ರೈತರಿಗೆ ಒಳ್ಳೆ ಸಹಾಯ ಮಾಡ್ಬೇಕಂತ ಹೇಳಿ ಜೆ.ಕೆ.
ಜೆ.ಕೆ. ಕೃಷ್ಣಾರೆಡ್ಡಿ.
ಕೃಷ್ಣಾರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಎಲ್ಲ ಕಾರ್ಯಕರ್ತರುಗಳು ಬಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಶ್ಲಾಘನೀಯ. ಅವರಿಗೆ ಒಳ್ಳೆಯದಾಗಲಿ. ಆ ಕುಮಾರಣ್ಣನವರಿಗೆ ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ತಾ ಕೆಲಸ ಮಾಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಆಶ್ರಮದ ವತಿಯಿಂದ ನಾನು KR Narasimhappa ನಾನು ಈ ವಿಷಯವನ್ನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ.
ಹಾಂ, ಹೋಗ್ರಿ.
ಎಲ್ಲರೂ ಒಂದು ಕೊಡಿ, ಅವಕಾಶ ಕೊಡಿ ಎಲ್ಲರಿಗೂ. ಬಾಮಣಿ ಬಾಮಣಿ
ಹಂಗೆ ಪಾಸ್ ಮಾಡಿ, ಮುಂದೆ ಮುಂದೆ ಪಾಸ್ ಮಾಡಿ ಹಂಗೆ.
ಇವ್ರೆ.
ನೀವು ಈ ಕಡೆ ಬರಮ್ಮ.
ಅರೆ ಬನ್ನಿ ಬನ್ನಿ.
ಚಿನ್ನು.
ನಡಮ್ಮ. ಬನ್ನಿ ಬನ್ನಿ.
ನಡಿ ನಡಿ.
ಬಾಯ್ಸೆಲ್ಲ ಬರ್ತಾ ಇರು.
ನಡಿ, ಆ ಕಡೆ ಹೋಗಿ.
ತಗೊಂಡಿರೋರೆಲ್ಲ ಆ ಕಡೆ ನಡೀರೋ. ಏ, ಅಲ್ಲೊಂದ್ ಕಡೆ ಆ ಸ್ಟೇಜ್ ಮೇಲೆ ರೌಂಡ್ ಮಾಡ್ಕೊಳ್ರಿ.
ಕೊಟ್ಬಿಟ್ಟು ಈ ಕಡೆ.
ಕೊಡಿ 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 ಕೊಡಿ. ಬೇಡ ಬೇಡ.
ಸ್ಟಾಫ್ ಎಷ್ಟು ಜನ ಇದ್ದಾರಾ?
ಬನ್ನಿಮ್ಮ, ಟೀಚರ್ಸ್ ಬನ್ನಿ ಬನ್ನಿ, ಸ್ಟಾಫ್ ಬನ್ನಿ. ಇಲ್ಲ, ಇಲ್ಲ, ಯಾರು ಬರ್ಬೇಕು? ಸ್ವಲ್ಪ ತಿರಮ್ಮ. ತಿಪ್ಪಮ್ಮ ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ಟೀಚರ್ಸ್ ಬನ್ನಿ. ತಗೊಳ್ಳಿ. ಎರಡು ಎರಡು ಕೊಟ್ಬಿಡು.
ಮನೋ, ಸೈಡಿಂದ ಕಳ್ಸುವ, ಸೆಂಟ್ರಲ್ ಬೇಡ. ಜಾಗ ಜಾಗ ಬಿಟ್ಬಿಡಿ. ಅಲ್ಲಿಂದ ಸೈಡಿಂದ ಇರಿ, ಇರಿ, ಆಟೋ ಬರಬೇಡಿ, ಅಡ್ಡ ಬರಬೇಡಿ. ಪಿಂಚೆ ಚಲ್ಬೋದಣ್ಣ.
ಗಾಡಿ.
ಮುಗಿಸ್ತಾವ.
ಇನ್ನ ಫ್ರೂಟ್ ಬರ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ. ಓಕೆ.
ಇರಿ, ಹಂಗೆ ಇರಿ, ಹಂಗೆ ಇರಿ.
ಸರ್, ಇಲ್ಲಿ ನೋಡಿ ಸರ್, ಹಂಗೆ. ಇನ್ನ ಫ್ರೂಟ್ ಬರ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಓಕೆ.
ಅಲ್ಲಿ ಲಾಸ್ಟ್.
ಓಕೆ.
ಇರಿ, ಹಂಗೆ ಇರಿ, ಹಂಗೆ ಇರಿ.
ಸರ್, ಇಲ್ಲಿ ನೋಡಿ ಸರ್, ಹಂಗೆ.